ಎಲ್ರಿಗೂ ನಮಸ್ತೆ, welcome back to Geethanya channel. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಈ ಶ್ರಾವಣ ಮಾಸದಲ್ಲಿ ನೀವು ನಾನ್-ವೆಜ್ಜನ್ನು ಮಿಸ್ ಮಾಡ್ಕೊತಿದ್ದೀರಾ? ಹಾಗಾದರೆ ನೀವು ಈ ರೆಸಿಪಿಯನ್ನು ಡೆಫಿನೆಟಾಗಿ ಟ್ರೈ ಮಾಡಲೇಬೇಕು. ಬಟ್ ನಾವು ಈ ರೆಸಿಪಿಗೆ ಯೂಸ್ ಮಾಡೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಪ್ಯೂರ್ಲಿ ವೆಜ್. ನಾವು ಈ ರೆಸಿಪಿಯಲ್ಲಿ ಯೂಸ್ ಮಾಡೋ ಒಂದು ವೆಜಿಟೇಬಲಿಂದ ಮಟನ್ ಕುಕ್ ಮಾಡುವಾಗ ಯಾವ ರೀತಿ ಫ್ರೇಗ್ರೆನ್ಸ್ ಬರುತ್ತೋ ಅದೇ ಸೇಮ್ ಫ್ರೇಗ್ರೆನ್ಸ್ ಈ ರೆಸಿಪಿಯನ್ನು ಕುಕ್ ಮಾಡುವಾಗೂ ಬರುತ್ತೆ ಮತ್ತು ಟೇಸ್ಟು ಸಹ ಅದೇ ಥರ ಇರುತ್ತೆ. ಆ ವೆಜಿಟೇಬಲ್ ಯಾವುದು ಅಂತ ನಿಮಗೇನಾದರೂ ಐಡಿಯಾ ಇದೆಯಾ? ಅದು ಯಾವುದು ಅಂದರೆ ಸೌತೆಕಾಯಿ. ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟಿದ್ದು ಸೌತೆಕಾಯಿ ರೆಸಿಪಿಗ ಅಂತ ನಿಮಗೆ ಅನಿಸ್ತಿದೆಯಾ? ಬಟ್ ಈ ರೆಸಿಪಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿದ್ರೇ ನಾನು ಹೇಳ್ತಿರೋದು ನಿಜ ಅಂತ ನಿಮಗೆ ಪ್ರೂವ್ ಆಗುತ್ತೆ. ಸೊ ಈ ರೆಸಿಪಿಗೆ ಏನೇನು ಬೇಕು, ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋಲಿ ನೋಡೋಣ. ಫಸ್ಟ್ ನಾವಿಲ್ಲಿ ಕುಕ್ಕರ್ಗೆ ಮುಕ್ಕಾಲು ಕಪ್ಪಷ್ಟು ಹೆಸರು ಕಾಳನ್ನು ಹಾಕ್ಕೊತಿದ್ದೀವಿ ಮತ್ತು ಅದು ಬೇಯೋದಕ್ಕೆ ಸರಿಯಾಗೋಷ್ಟು ವಾಟರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ಕಟ್ ಮಾಡಿರೋ ಎರಡು ಟೊಮೆಟೊನ ಹಾಕ್ಕೊಂಡು ಎರಡು ಬಿಸಿಲನ್ನು ಕೂಗಿಸ್ಕೊತೀನಿ. ಈಗ ಮಸಾಲೆಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಚಕ್ಕೆ, ನಾಲ್ಕು ಲವಂಗ, ಒಂದು ಇಂಚಷ್ಟು ಶುಂಠಿ, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಈರುಳ್ಳಿ. ಮಸಾಲೆಯನ್ನು ರುಬ್ಕೊಳ್ಳೋಕ್ಕೆ ತಗೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯನ್ನು ಸ್ವಲ್ಪ ಎಣ್ಣೆ ಹಾಕಿ ಲೈಟಾಗಿ ಫ್ರೈ ಮಾಡಿ ತಗೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸಿ ಜಾರ್ಗೆ ತಗೊಂಡಿರೋ ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ಪಷ್ಟು ತುರಿದಿರೋ ಕೊಬ್ಬರಿ, ಫ್ರೈ ಮಾಡಿ ಇಟ್ಟಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿ, ಎರಡು ಸ್ಪೂನ್ ಧನಿಯಾ ಪುಡಿ ಮತ್ತು ಚಿಟಿಕೆಯಷ್ಟು ಅರಿಶಿನ ಹಾಕಿ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ರೆಸಿಪಿಗೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ ಸೌತೆಕಾಯಿ. ಸೌತೆಕಾಯಿಗೆ ಈ ರೀತಿ ಹೊಟ್ಟನ್ನು ರಿಮೂವ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಈ ರೆಸಿಪಿಗೆ ಸೌತೆಕಾಯಿ ತುಂಬ ಎಳೆದಾಗಿರಬಾರ್ದು, ಸ್ವಲ್ಪ ಬಲ್ತಿದ್ರೇ ಚೆನ್ನಾಗಿರುತ್ತೆ. ಹಂಗಂತ ತುಂಬ ಬೆಂಡಾಗಿರೋ ಸೌತೆಕಾಯನ್ನು ಯೂಸ್ ಮಾಡಬಾರ್ದು. ಈಗ ಕಟ್ ಮಾಡಿರೋ ಸೌತೆಕಾಯಿ ಮತ್ತು ರುಬ್ಬಿಟ್ಟಿರೋ ಮಸಾಲೆಯನ್ನು ಬೇಯಿಸ್ಕೊಂಡಿರೋ ಟೊಮೆಟೊ ಮತ್ತು ಹೆಸರು ಕಾಳಿರೋ ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಸೊ ಈಗ ಇದಕ್ಕೆ ಸರಿಯಾಗುವಷ್ಟು ವಾಟರನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಸಿ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಬೇಯೋದಕ್ಕೆ ಬಿಡಬೇಕು.
ಈಗ ಫಿಫ್ಟೀನ್ ಮಿನಿಟ್ಸ್ ಕಂಪ್ಲೀಟ್ ಆಗಿದೆ. ಆಲ್ರೆಡಿ ಮಟನ್ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಸೌತೆಕಾಯಿನೂ ತುಂಬ ಸಾಫ್ಟಾಗಿ ಬೆಂದಿದೆ. ಉಪ್ಪು ಖಾರನೂ ಕರೆಕ್ಟಾಗಿದೆ ಮತ್ತು ಟೇಸ್ಟೂ ಸೂಪರಾಗಿದೆ. ಈಗ ಫೈನಲ್ ಆಗಿ ಒಗ್ಗರಣೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂತ ಸಿಡಿದಾದಮೇಲೆ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಈ ಒಗ್ಗರಣೆನ ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡಿರೋ ಸೌತೆಕಾಯಿ ಮಸಾಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಮಟನ್ ಫ್ರೇಗ್ರೆನ್ಸ್ ಇರೋ ಮತ್ತು ಮಟನ್ ಫ್ಲೇವರ್ ಇರೋ ಸೌತೆಕಾಯಿ ಮಸಾಲ ರೆಡಿಯಾಗಿರುತ್ತೆ. ಈ ಟೇಸ್ಟಿ ರೆಸಿಪಿಯನ್ನು ನೀವು ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಈ ರೆಸಿಪಿ ಮುದ್ದೆ, ಚಪಾತಿ, ಪೂರಿ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮುದ್ದೆ ಜೊತೆಗೆ ಸೂಪರಾಗಿ ಇರುತ್ತೆ. ಸೊ ನೀವು ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಪ್ರಿಪೇರ್ ಮಾಡಿ ನಿಮ್ಮ ಮನೆಯವ್ರಿಗೆಲ್ಲ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಡೆಫಿನೆಟಾಗಿ ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗುತ್ತೆ. ಇಂತಹ ಟೇಸ್ಟಿ ಆ್ಯಂಡ್ ಹೆಲ್ತಿ ರೆಸಿಪೀಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ರೆಸಿಪಿ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಸೆಷನಲ್ಲಿ ತಿಳಿಸಿ. Thanks for watching.